ನಮಸ್ಕಾರ, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು 2025ರಲ್ಲಿ ಯೂಟ್ಯೂಬ್ ಚಾನಲ್ನ ಯಾರ್ಯಾರು ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀರಾ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ನಿಮಗೆ ಯಾವುದಾದ್ರೂ ಸ್ಕಿಲ್ ಗೊತ್ತಿದ್ದರೆ ಅಥವಾ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ನಿಮಗೆ ಹೆಚ್ಚಿನ ಜ್ಞಾನ ಇತ್ತಂದರೆ ನೀವು ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ಬೋದು. ಆದರೆ ಯೂಟ್ಯೂಬ್ ಅವರು 2025ರಲ್ಲಿ ಹೊಸ ಪಾಲಿಸಿನ ತಂದಿದ್ದಾರೆ. ಅದೇನಪ್ಪ ಅಂದರೆ, ಯಾವುದೇ ಯೂಟ್ಯೂಬರ್ ಆಗಲಿ ಅರ್ನಿಂಗ್ ಆ್ಯಪ್ ಬಗ್ಗೆ ವೀಡಿಯೋಸ್ ಮಾಡೋದಾಗಲಿ ಅಥವಾ ಅದರ ಬಗ್ಗೆ ಪ್ರಮೋಷನ್ ಮಾಡೋದಾಗಲಿ ಮಾಡಿದರೆ ಮುಲಾಜಿಲ್ಲದೆ ಅವ್ರ ಅಕೌಂಟ್ನ ಡಿಲೀಟ್ ಮಾಡ್ತಾಯಿದ್ದಾರೆ. ಇವಾಗ ಆಲ್ರೆಡಿ ಎಷ್ಟೋ ಯೂಟ್ಯೂಬರ್ಸು ತಮ್ಮ ಅಕೌಂಟ್ನ ಕಳ್ಕೊಂಡಿದ್ದಾರೆ. ಹಾಗೆ ಯೂಟ್ಯೂಬರು ಅದನ್ನು ಡಿಲೀಟ್ ಕೂಡ ಮಾಡಿದ್ದಾರೆ. ಇವಾಗ ನೀವು ಇದೇ ತಪ್ಪನ್ನು ಮುಂದೆ ಮಾಡೋಕ್ಕೆ ಹೋಗಬೇಡಿ. ಯೂಟ್ಯೂಬಲ್ಲಿ ಯಾವ ಥರ ವೀಡಿಯೋಸ್ ಮಾಡಿದರೆ ನಿಮಗೆ ವ್ಯೂಸ್ ಜಾಸ್ತಿ ಬರುತ್ತೆ ಅಂತ ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಫಸ್ಟ್ ಆ ವಿಡಿಯೋ ನೋಡಿ, ಈ ವಿಡಿಯೋ ನೋಡಿ. ನೀವೇನಾದರೂ ರೀಸೆಂಟಾಗಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದರೆ ವೀಡಿಯೋಸ್ ಮಾಡುವಾಗ ಯಾವ ವೀಡಿಯೋಸ್ ಮಾಡಬೇಕು ಮಾಡಬಾರ್ದು ಅಂತ ನೀವು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಅದ್ರ ಮೇಲೆ ವರ್ಕ್ ಮಾಡೋದು ಒಳ್ಳೆಯದು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ವ್ಯೂಸ್ ಬರೋದು ಕಡಿಮೆ ಆಗುತ್ತೆ. ಆದರೆ ನೀವು 2 ಡೇಸ್ಗೊಮ್ಮೆ ಅಥವಾ 3 ಡೇಸ್ಗೊಮ್ಮೆ ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ಬೆಟರ್ ಅನಿಸುತ್ತೆ. ಯಾಕೆ ಕನ್ಸಿಸ್ಟೆಂಟಾಗಿ ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಹೋದರೆ ಆ್ಯಕ್ಟಿವ್ ಆಗಿರ್ತೀರ ಮತ್ತು ನಿಮಗೆ ಮುಂದಿನ ವೀಡಿಯೋನ ಸಜೆಷನ್ ಹೋಗುತ್ತೆ. ಸಜೆಷನಿಂದ ಏನು ಮಾಡುತ್ತೆ ಅಂದರೆ ಯೂಟ್ಯೂಬ್ ಚಾನಲು ಗ್ರೋ ಆಗುತ್ತಾ ಹೋಗುತ್ತೆ. ನೀವೇನಾದರೂ ತಿಂಗಳಿಗೊಮ್ಮೆ 2 ತಿಂಗಳಿಗೊಮ್ಮೆ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ರೆ ವ್ಯೂಸು ಕಡಿಮೆ ಬರುತ್ತೆ. ನೀವು ಮಾಡೋ ಯೂಟ್ಯೂಬ್ ವೀಡಿಯೋದಲ್ಲಿ ಯಾವುದಾದ್ರೂ ವಿಷಯದ ಬಗ್ಗೆ ಮಾತಾಡ್ತಾಯಿದ್ರೆ ಅಥವಾ ಯಾವುದಾದ್ರೂ ಕಂಟೆಂಟ್ ತೊಗೊಂಡು ನೀವು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರೆ ಲೆಂತಿ ವೀಡಿಯೋ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇವಾಗಿನ ಜನರಲ್ಲಿ ಟೈಮ್ ಸಿಗೋದು ಸ್ವಲ್ಪ ಕಡಿಮೆ ಇರುತ್ತೆ. ಅವರು ಜಾಸ್ತಿ ಲೆಂತಿ ವೀಡಿಯೋನ ನೋಡೋಕ್ಕೆ ಹೋಗಲ್ಲ. ನೀವು ಏನು ವಿಷಯನ ಹೇಳಬೇಕಾಗಿರುತ್ತೋ ಅದನ್ನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳಿ ಎಕ್ಸ್ಪ್ಲೇನ್ ಮಾಡಿ ಮುಗಿಸಿದ್ರೆ ಸಾಕು, ಅದು ಅವ್ರಿಗೆ ಅರ್ಥ ಆಗುತ್ತೆ ಮತ್ತು ನಿಮ್ಮದು ವ್ಯೂಸು ಜಾಸ್ತಿ ಬರುತ್ತೆ. ಇದಿಷ್ಟು ಈ ವಿಡಿಯೋದ ಮಾಹಿತಿಯಾಗಿತ್ತು, ಶಾರ್ಟ್ ಆ್ಯಂಡ್ ಸ್ವೀಟಾಗಿ. ನಿಮ್ಮ ಸಪೋರ್ಟ್ ಇನ್ನೂ ಬೇಕಾಗಿದೆ ನನಗೆ. Thank you for watching and ಧನ್ಯವಾದಗಳು.